ನನ್ನ ಹೆಸರು ಅಶೋಕ್ ಅಂತ ಹೇಳಿ. ನಾವು ನಂದಳಿಕೆ ಟೀಮಲ್ಲಿ ಇರೋದು. ನಾವು ಒಟ್ಟಿಗೆ ನಲ್ವತ್ತು ನಲವತ್ತೈದು ಐವತ್ತು ಜನ ತನಕ ಇದ್ದೇವೆ ಟೀಮಲ್ಲಿ. ಇದರ ಹೆಸರು pandu ಅಂತ. ಇದು ನಂದಳಿಕೆ ಶ್ರೀಕಾಂತ್ ಭಟ್ರ ಕೋಣ. ನಾವು ಮಣಿಪಾಲದ, ಇದು ಇರುವುದು ಮಣಿಪಾಲದಲ್ಲಿ, ಅಲ್ಲಿಂದ ತಗೊಬಂದಿದ್ದೀವಿ ಇಲ್ಲಿಗೆ, ಸನ್ಮಾನ ಇದೆ ಅಂತ. ಅದಕ್ಕೆ ಇದು ಹತ್ತೊಂಬತ್ತು ವರ್ಷದಿಂದ ದನಿಗಳ ಹತ್ರವಿದೆ.
ಹಾಂ
ಇದು ಒಂದು ಇನ್ನೂರ ಎಂಟು ಮೆಡ್ಲು ಮಾಡಿದೆ ಇದು ಇಷ್ಟವರೆಗೆ. ಇದು ಈ ಟೀಮಲ್ಲಿ ಇದು ನಮ್ಮ ಮಣಿಪ ಉಡುಪಿಯಲ್ಲಿ ಇದು ದೊಡ್ಡ ಕೋಣ ಅಂದರೆ ಇದು ಒಂದೇ. ಇದು ಮತ್ತು ಚೆನ್ನ, ಇದು ಮತ್ತು ಅದು ಕೂಡ ಮೆಡ್ಲು ಮಾಡಿದೆ, ಒಟ್ಟಿಗೆ ಮೆಡ್ಲು ಮಾಡಿ ಮಾಡಿದೆ.
ಮೆಡ್ಲು ಮಾಡಿದೆ. ಹಾಂ ಹಾಂ ಅಂದರೆ ಇದು ಸ್ಪರ್ಧೆಗೆ ಭಾಗವಹಿಸ್ತಾ ಇಲ್ಲ, ಇದು ಸನ್ಮಾನಕ್ಕೆ ಬಂದಿದೆ.
ಈಗ ಇಲ್ಲ, ಓಡ್ತದೆ. ಈಗ ಇದನ್ನು ಓಡಿಸಲಿಕ್ಕೆ ದನಿಗಳಿಗೆ ಅಷ್ಟು ಇದಿಲ್ಲ, ಓಡಿಸೋದು ಬೇಡ, ತುಂಬ ಏಜ್ ಆಗಿದೆ, ಮೆಡ್ಲು ಮಾಡಿ ತುಂಬ ಮೆಡ್ಲು ಮಾಡಿದೆ, ಓಡಿಸೋದು ಬೇಡ ಅಂತ. ಆದರೂ ಕೆಲವೊಂದು ಸಲ ಟೀಮಲ್ಲಿ ಹೇಳಿದ್ದಾರೆ, ಒಂದು ಸಲ ಓಡಿಸುವ ಅಂತ ಹೇಳಿದರೆ ಓಡಿಸ್ತಾರೆ. ಅದು ಬಿಟ್ಟರೆ ಇಲ್ಲ, ಅದು ಅದನ್ನು ಹೊಡಿಲಿಕ್ಕೆ ಬಿಡಲಿಕ್ಕೆ ಏನು ಬಿಡಲ್ಲ. ಅದು ಹಾಂ ನೋಡ್ಕೊಳ್ಳೋದು.
ಅಂದರೆ ಒಂದು ಪ್ರೀತಿಯಿಂದ ನೋಡ್ಕೋತಾ ಇದ್ದಾರೆ, ಇದು ತುಂಬ ಮೆಡಲ್ ತಂದು ಕೊಟ್ಟಿದೆ, ನಿಮಗೆ ಹೆಸರು ಮಾಡಿಕೊಟ್ಟಿದೆ.
ಹಾಂ ಹೌದೌದು ಹೌದು.
ಹಾಂ
ಈಗ ಹಾಗೆ ಇದು ಇಲ್ಲಿಗೆ ಮೇ ಸನ್ಮಾನ ಇದೆ ಅಂತ ತಂದಿದ್ದು, ಇಲ್ಲದೆ ತರೋದಿಲ್ಲ, ಮನೇಲಿ ಇರ್ತಿತ್ತು, ಹಟ್ಟಿಲಿ ಇರ್ತಿತ್ತು.
ಅದೇ ಅದೇ ಅಂದರೆ ಈಗ ಒಂದು ಇತಿಹಾಸ ಸೃಷ್ಟಿಸುತ್ತೆ bengaluru kambala ಅಂತಂದರೆ, ಅದರಲ್ಲಿ ಇದಕ್ಕೆ ಸನ್ಮಾನ ಸಿಗ್ತಿದೆ ಅಂದರೆ ಅದು ನಿಮ್ಮ ಪುಣ್ಯ, ಇದ್ರದ್ದು ಪುಣ್ಯನೇ.
ಹಾಂ ಗ್ಯಾರಂಟಿ. ಅದು ಇದರದ್ದು ಪುಣ್ಯ, ಇದರದ್ದು ಪುಣ್ಯ ಅಲ್ಲ, ನಮ್ಮ ಪುಣ್ಯ, ದನಿಯವರದ್ದು.
ಹಾಂ ಹ್ಞೂ ಅದೇ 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 ನಮ್ಮ ಪುಣ್ಯ.
ಹೌದು.
ಹಾಂ ಇದಕ್ಕೆ ಸರ್ ಮೇವೆಲ್ಲ ಏನೇನು ಕೊಡ್ತೀರಾ ಇದಕ್ಕೆ?
ಇದಕ್ಕೆ ಬೆಳಿಗ್ಗೆ ಹುರುಳಿ ಮತ್ತು ಬೈ ಹುಲ್ಲು. ಈಗ ಹಿ ಜಾಸ್ತಿ ಇದು ಕೊಡೋದಿಲ್ಲ, ಬೈ ಹುಲ್ಲು ಮತ್ತು ಹುಲ್ಲು ಕೊಡ್ತೇವೆ. ಮತ್ತು ಮಳೆಗಾಲದಲ್ಲಿ ಇದಕ್ಕೆಲ್ಲ ಇದು ಕೊಡ್ತಾರೆ, ಕುಂಬಳಕಾಯಿ, ಬೀಟ್ರೋಟು, ಕ್ಯಾರೆಟ್. ಆಮೇಲೆ ದನಿಗಳಿಗೆ ಖುಷಿಯಾದರೆ ಬರುವಾಗ ಏನಾದರೂ ಆ್ಯಪಲ್ ಮೋಸಂಬಿ ಏನಾದ್ರು ತಂದು ಕೊಡ್ತಾರೆ. ಆಮೇಲೆ ನವಧಾನ್ಯಗಳೆಲ್ಲ ನವಧಾನ್ಯಗಳೆಲ್ಲ ಕೊಡ್ತೇವೆ ಮಳೆಗಾಲದಲ್ಲಿ. ಈಗೆಲ್ಲ ಇದೆ ಜಾಸ್ತಿಯಾಗಿ ಹುರುಳಿ ಮತ್ತು ಹುಲ್ಲು ಮಾತ್ರ, ಈಗ ಬೈ ಹುಲ್ಲು ಮಾತ್ರ, ಅದು ಬಿಟ್ಟರೆ ಬೇರೆ ಏನು ಕೊಡಲ್ಲ. ಮತ್ತು ತಿಂಡಿ ತಿಂಡಿ ಎಲ್ಲ ತಿನ್ನಿಸೋದ್ರಲ್ಲಿ ತಿನ್ನಿಸ್ತಾರೆ. ಅದು ಮತ್ತು ಬೆಳಿಗ್ಗೆ ಎಲ್ಲ ಹುರುಳಿ ಎಲ್ಲ ತಿಂದ ಮೇಲೆ ಬೆಳಿಗ್ಗೆ ಹೊರಗೆ ಕಟ್ತೇವೆ, ಸ್ವಿಮ್ಮಿಂಗ್ ಮಾಡಿಸ್ತೇವೆ. ಇದಕ್ಕೆ ಸ್ಟಾರ್ಟಿಂಗೆಲ್ಲ ಏನು ಟ್ರೈನಿಂಗ್ ಕೊಡ್ತೇವೆ, ಅದೆಲ್ಲ ಟ್ರೈನಿಂಗ್ ಕೊಡ್ತಾಯಿದ್ದೀವಿ ಈಗಲೂ ಕೂಡ.
ಎಷ್ಟು ವರ್ಷ ಆಯಿತು ಇದು ನಿಮ್ಮ ಮನೆಗೆ ಬಂದು?
ಇದು ಬಂದು ಹತ್ತೊಂಬತ್ತು ವರ್ಷ ಆಯಿತು.
ಹತ್ತೊಂಬತ್ತು ವರ್ಷ ಆಯಿತು. ಚಿಕ್ಕ ಕರು ಇದ್ದಾಗ ಬಂದಿತ್ತು.
ಅಲ್ಲ ಅಲ್ಲ, ಒಂದು ಸೀನಿಯರ್ ಸೀನಿಯರ್ ಆದಮೇಲೆ ತಂದದ್ದು ಇಲ್ಲಿಗೆ.
ಹಾಂ
ಇದಕ್ಕೆ ಇಪ್ಪತ್ತು ವರ್ಷ, ಒಂದು ವರ್ಷ ಕರಿಂಜೆಯಲ್ಲಿತ್ತು, ಕರಿಂಜೆ ವಿಶ್ವಾಸ ವಿಶ್ವನಾಥ್ ಶೆಟ್ಟರ್ ಅವರ ಹತ್ರ ಇತ್ತು.
ಹ್ಞೂ
ಆಮೇಲೆ
ಇದು ಯಾವ ಥರ ಇದು ಈಗ ಕರೆಗೆ ಹೋದರೆ ಇದು ಆಟ ಯಾವ ಥರ ಇರುತ್ತೆ ಅಲ್ಲಿ?
ಇದು ಇದನ್ನು ಇದಕ್ಕೆ ಕರೆಗೆ ಹೋದರೆ ಇದರ ಆಟ ನೋಡಲಿಕ್ಕೆ ತುಂಬ ಜನ ಕಾಯ್ತಾ ಇರ್ತಾರೆ. ಯಾಕಂದರೆ ಇದು ಫಿನಿಶಿಂಗಲ್ಲಿ ಜೋರು, ಎಲ್ಲರೂ ಕಾಯ್ತಾ ಇರ್ತಾರೆ.
ಹ್ಞೂ ಹ್ಞೂ ಓ ಫಿನಿಶಿಂಗಲ್ಲಿ ಹೈ ಸ್ಪೀಡು.
ಇದು ಯಾರು ಹೈ ಸ್ಪೀಡ್, ಯಾವ ಯಾವ ಟೈಮಲ್ಲಿ ಯಾವ ಹೇಗೆ ಓಡ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ಫಿನಿಶಿಂಗಲ್ಲಿ ಯಾವ ಥರ ಮ ಫಿನಿಶಿಂಗ್ ಮಾಡ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ಎಲ್ಲ ಎಷ್ಟು ಹಿಂದೆ ಇದ್ದರೂ ಓಡ್ಕೊಂಬಂದು ಫಿನಿಶಿಂಗ್ ಮಾಡ್ತದೆ.
ಹ್ಞೂ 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 ಇದ್ರ ಜೊತೆ ಫೇವ್ರೇಟ್ ಜೋಡಿ ಯಾವುದು? ಕುಟ್ಟಿ
ಇದ್ರ ಜೊತೆ ಚಾಂಪಿಯನ್ ಗುಟ್ಟಿ ನಮ್ಮ ಹತ್ರನೇ ಇದೆ, ಅಲ್ಲಿದೆ.
ಕುಟ್ಟಿ ಅಲ್ಲಿದೆಯಲ್ಲ ಅದು.
ಹೌದು ಹೌದು.
ಅದು ಇದು ಸುಮಾರು ಎಷ್ಟು ಮೆಡಲ್ ಮಾಡಿದೆ?
ಅದು ಏಳು ಏಳು ವರ್ಷ ಸೀರಿ ಏಳು ಮೂರು ವರ್ಷ ಸೀರೆ ಸೀರೀಸ್ ಮಾಡಿದ್ದು ಅದು. ಮೂರು ವರ್ಷ ಮೂರು ವರ್ಷ ಸೀರೀಸ್ ಮಾಡಿದ್ದು, ಯಾರಿಗೂ ಬಿಟ್ಟುಕೊಡಲಿಲ್ಲ, ಯಾರು ಬಿಟ್ಟುಕೊಡಲಿಲ್ಲ ಮೂರು ವರ್ಷ.
ಯಾರಿಗೂ ಬಿಟ್ಕೊಟ್ಟಿಲ್ಲ. ಇವೆರಡು ಜೋಡಿ ಹೇಗಿರುತ್ತೆ ಗದ್ದೆ ಪಿಚ್ಚಲ್ಲಿ?
ಅದೇ ಗದ್ದೆ ಪಿಚ್ಚಲ್ಲಿ ಅದೇ ಎಲ್ಲರೂ ಕಾಯ್ತಾರೆ ಇದಂತ ಹೇಳಿದರೆ, ಇದು ಸಾಲಿಗೆ ಬಿದ್ದಂತೆ ಅದೇ ಅದೇ ಫಿಕ್ಸ್ ಅಂತ ಆಗಿಬಿಡ್ತಾರೆ. ಅದು ಇದೇ ಕೋಣ ಗೆಲ್ಲುವುದು ಅಂತ ಹೇಳಿಬಿಡ್ತಾರೆ ಎಲ್ಲ. ಇದು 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 ಕೋಣ ಬಂದಾಗ ಗೊತ್ತಾಗ್ತದೆ, ಇದು ನಂದಳಿಕೆ pandu ಅಂತ ಗೊತ್ತಾಗ್ತದೆ ಎಲ್ಲರಿಗೂ.
ಇದು ಹಗ್ಗನ ನೇಗಿಲ?
ಹಾಂ, ಹಗ್ಗ ಹಗ್ಗ ಏರಿಯಾ, ಹಗ್ಗ ಏರಿಯಾ,
ಹಗ್ಗ. ಯಾವ್ದ್ರಲ್ಲಿ ತುಂಬ ಫೇಮಸ್ಸು?
ಹಗ್ಗ ಏರಿಯಾ, ಹಗ್ಗ ಏರಿಯಾ ಫೇಮಸ್, ಹಗ್ಗ ವೆರಿ ಫೇಮಸ್.
ಹಗ್ಗ ಏರಿಯಾದಲ್ಲಿ ತುಂಬ ಫೇಮಸ್.
ಹಾಂ, ಕಿರಿಯ ವಿಭಾಗದಲ್ಲಿ ಮೆಡಲ್ ಮಾಡಿದೆ ಅದು.
ಹ್ಞೂ ಕಿರಿಯ ಭಾಗದಲ್ಲಿ ತುಂಬ ಫೇಮಸ್.
ತುಂಬ. ಹೌದು ಹೌದು.
ಹ್ಞೂ
ಆಚೆ ಟ್ರ್ಯಾಕಲ್ಲಿರುವ ಕೋಣಗಳನ್ನು ನೋಡಿ ಓಡ್ತದೆ.
ಹಾಂ ಹಾಂ ಓ, ಆ ಥರ ಎಲ್ಲ ಇದೆಯಾ ಇದು?
ಹಾಂ ಹೌದೌದು. ಈ ಸೈಡಿಂದ ಅವರ ಕೋಣ ಕಾಣಿದರೆ ಅದಕ್ಕಿಂತ ಮುಂಚೆ ಇದ್ದರೆ ಅದನ್ನು ನೋಡಿ ಅದನ್ನು ಒಟ್ಟಿಸ್ಕೊಂಡು ಹೋಗಿ ಅದನ್ನು ಹೊಡೆಯುತ್ತದು.
ಹಾಂ ಹಾಂ.
ಅದು ಎಷ್ಟೇ ಮುಂದಿದ್ದರೂ ಫಿನಿಶಿಂಗ್ ಎಲ್ಲ ಹೇಗೆ ಹೊಡೀತಂತ ಹೇಳಲಿಕ್ಕೆ ಆಗೋದಿಲ್ಲ ನಮಗೆ. ಒಂದೊಂದು ಸಲ ಆಗಿದೆ ಇದು ಯಾವ ಥರ ಹೊಡೆದಿದೆ ಅಂತ.
ಈಗ ಇಲ್ಲಿ ಇದು ನಾರ್ಮಲ್ ಆಗಿದೆ.
ಹೌದು.
ಆ, ಈಗ ಅಲ್ಲಿ ಕರೆ ಹತ್ರ ಕಟ್ಟಿದಾಗ ಆ, ಇದ್ರದ್ದೊಂದು
ಹಾಂ,
ಜೋಶೇ ಬೇರೆ, ಜೋಶೇ ಬೇರೆ.
ರ್ಯಾಶ್ನೆಸ್ ಯಾವ ಥರ ಇರುತ್ತೆ?
ಇದು ಹಟ್ಟಿಯಲ್ಲಿ ಮಾತ್ರ ರಾಜನ ಥರ ಇರುತ್ತೆ. ಹಟ್ಟಿಯಲ್ಲಿ ರಾಜನ ಥರವೇ. ಈಗ ಕಂಬಳಕ್ಕೆ ಬರೋದಂತ್ರ ಗೊತ್ತಾಯ್ತು ಈಗ ಕಂಬಳಕ್ಕೆ ಬಂದಿದೆ ಅಂತ. ಕಂಬಳಕ್ಕೆ ಬಂದಾಗೆ ಸೊ ಸಾಧ್ಯತೆ. ಈ ಹಟ್ಟಿಯಲ್ಲಾದ್ರೆ ಈ ಥರ ಮುಟ್ಲಿಕ್ಕೆ ಬಿಡಲ್ಲ, ಹಾಯಿದ್ರಲ್ಲಿ ಮುಟ್ಲಿಕ್ಕೆ ಬಿಡಲ್ಲ. ಈಗಲೂ ಅಷ್ಟೇ, ಆವಾಗಲೂ ಅಷ್ಟೇ. ಹಾಯ್ಲಿಕ್ಕೆ ತುಂಬ ಆಯ್ತಿದು, ಈಗ ಸ್ವಲ್ಪ ಕಮ್ಮಿ ಅಷ್ಟೇ. ಇಲ್ಲದಿದ್ದರೆ ಜೋರು, ಮನೆಯಲ್ಲೆಲ್ಲ ಜೋರೇ ಇದು. ಇಲ್ಲಿ ಇಷ್ಟು ಶಾಂತವಾಗಿ ನಿಂತಿದೆ. ಮತ್ತು ಏನು ಹೇಳಿದರು ಕೇಳಿದರು ಗೊತ್ತಾಗ್ತದೆ. ಇದಕ್ಕೆ ಮಾತಾಡಿದೆಲ್ಲ ಅರ್ಥ ಆಗ್ತದೆ, ಅರ್ಥ ಆಗುತ್ತೆ.
ಎಲ್ಲ ಅರ್ಥ ಆಗುತ್ತೆ.
ನೀ ಹಾಂ
pandu ಅಂದರೆ ಅದು ಗ್ರಹಿಸುತ್ತೆ.
ನೀವು ನೀವು ಕರೀರಿ pandu ಅಂತ.
ಗ್ರಹಿಸ್ತದೆ ನಿಮಗೆ. ನೀವು ಕರೆದ್ರೆ ಅದು ಕ ಇದು ಮಾಡುತ್ತೆ,
ಹಾಂ ಹಾಂ. pandu ಅಂದರೆ ನೋಡುತ್ತೆ.
ನೋಡುತ್ತೆ. ಮತ್ತು ಅದಕ್ಕೆ ಅದು ಅದರ ಭಾಷೆಯಲ್ಲಿ ಅಂತ ಹೇಳ್ತದೆ, ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ.
ಇದು ಇದು ಯಾವ ಥರ ನೋಡ್ಕೊತೀರಾ ನಿಮ್ಮ ಮನೆಯಲ್ಲಿ? ಇದಕ್ಕೆ ಇದು ಜಾಗ ಎಲ್ಲ ಯಾವ ಥರ ಮಾಡಿದ್ದೀರಾ?
ಇದಕ್ಕೆ ಅದೇ ದೊಡ್ಡ ತೋಟ, ಇದು ತೋಟದಲ್ಲಿ ಅದು ಅದಕ್ಕಂತಲೇ ಇದು ಮಾಡಿದ್ದಾರೆ, ಮನೆ ಮಾಡಿದ್ದಾರೆ, ದೊಡ್ಡದು ಹಟ್ಟಿಯೇ ಮಾಡಿದ್ದಾರೆ, ದೊಡ್ಡದಿದೆ. ಇದು ಮಿಡ್ಲ್ ಸ್ಥಾನದಲ್ಲಿ ಇದು ಇರ್ತದೆ ಅದು ಎಲ್ಲ ಕೋಣಗಳ ನಡುವಲ್ಲಿ ಇದೆ.
ಅಂದರೆ ಎ ಸಿ ಅದಕ್ಕೆ ಎಲ್ಲನೂ ಇರುತ್ತೆ, ಫ್ಯಾನ್ ಇದೆ.
ಫ್ಯಾನ್ ಫ್ಯಾನ್ ಇದೆ, ಫ್ಯಾನ್ ಇದೆ, ಫ್ಯಾನ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ.
ಸ್ವಿಮ್ಮಿಂಗ್ ಪೂಲ್ ಇದೆ, ಸ್ವಿಮ್ಮಿಂಗ್
ಮತ್ತು ಆ ಕಡೆ ಈ ಕಡೆ ಓಡಾಡಲಿಕ್ಕೆ ಟ್ರ್ಯಾಕ್ ಮಾಡಿದ್ದಾರೆ, ಟ್ರ್ಯಾಕ್ ಇದೆ. ಮತ್ತು ಅಲ್ಲಿ ತೋಟದ ಇಡೀ ಜನ ಇದ್ದಾರೆ ನೋಡ್ಕೊಳ್ಳಿಕ್ಕೆ.
ಎಷ್ಟು ಜನ ನೋಡ್ಕೋತೀರಾ ಇದನ್ನ?
ಇದೀಗ ಈಗ ಇದೀಗ ಮೂರು ಮೂರು ಜನ ನೋಡ್ಕೊಳ್ತಿದ್ದಾರೆ. ಅಂಥ ಹಟ್ಟಿ ಎಲ್ಲಿಗೂ ಕಾಣಲಿಕ್ಕೆ ಸಿಗುವುದಿಲ್ಲ. ಅದು ದನಿಗಳು ಬಂದಾಗ ಇದಕ್ಕೆಲ್ಲ ಗೊತ್ತಾಗ್ತದೆ. ದನಿಗಳದ್ದು ಕಾರ್ ಸಹ ಸೌಂಡ್ ಕೇಳಿದರೆ ಸಾಕು, ಎದ್ದು ನಿಂತ್ಕೊಳ್ತದೆ.
ಹಾಂ ಹಾಂ
ಹಾಂ, ಎದ್ದು ನಿಲ್ತದೆ ಇದು. ಮತ್ತು ಅದು ಚಾಂಪಿಯನ್ ಕುಟ್ಟಿದೆ, ಅದು ಅವರ ಗಾಡಿ ಬಂದಾಗ ಗೊತ್ತಾಗ್ತದೆ.
ಹಾಂ ಹಾಂ
ಅವರಲ್ಲಿ ಬಂದು ಗಾಡಿ ಬಂದು ನಿಂತಾಗಲೇ ಅದು ಅವರದೇ ಗಾಡಿಯಿಂದ ಬಂದು ನಿಂತು ನಿಂತ್ಕೊಂಡಿರ್ತದೆ. ಮತ್ತು ಅವರು ಹೋಗೋ ತನಕ ಅಲ್ಲಿಂದ ಮಾತಾಡ್ಕೊಂಡಿರ್ತಾರೆ. ಅಲ್ಲಿ ಅವರ ಚೇರಲ್ಲಿ, ಅವರ ಚೇರ್ ಪಕ್ಕವೇ ಇರೋದು, ಅವ್ರು ಕಾಣ್ತದೆ ಅವರು, ಅದು ಅವ್ರು ಮಾತಾಡೋದ್ರಲ್ಲಿ ಕೇಳ್ತಾ ಇರ್ತದೆ.
ಹಾಂ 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 ಹಾಂ.
ಮತ್ತು ಅವರು ಹೊರಟಾಗ ಅದು ಕೂಡ ಆಮೇಲೆ ಮಲಗೋದು ಅದು.
ಆಮೇಲೆ ಮಲಗೋದು. ಅವ್ರು ಇರೋ ಗಂಟ, ಅವ್ರು ಬಂದಿದ ತಕ್ಷಣ ಎದಳುತ್ತೆ, ಅವ್ರು ಹೋಗೋ ಗಂಟ ಎದ್ದೇ ಇರುತ್ತೆ.
ಹಾಂ, ಎದ್ದು ಎದ್ದಿರುತ್ತೆ.
ಬಂದು ಮಾತಾಡ್ತಾರೆ ಅದರಲ್ಲಿ.
ಬಂದು ಮಾ ಅವ್ರ ಜೊತೆ ಬಂದು ತಕ್ಷಣ ಅಲ್ಲಿಂದಲೇ ಕೂಗ್ಕೊಂಡು ಬರ್ತಾರೆ. ಹೆಸರು ಇದು ಎರಡರದ್ದು ಹೆಸರು ಕೂಗ್ಕೊಂಡು ಬರ್ತಾರೆ.
ಏನಂತ ಕೂಕೊಂಬರ್ತಾರೆ ನಿಮ್ಮ ತುಳು
pandu
ಪಾ ಪಾ
ಭಾಷೆಯಲ್ಲಿ?
pandu
pandu ಅಂತ ಕರೀತಾರೆ ಅದನ್ನು ಸಹ. ಅದನ್ನು ಜಾಸ್ತಿ ಬಂಗಾರ ಅಂತ ಕರೀತಾರೆ ಅದನ್ನು.
ಹಾಂ, ಅದಕ್ಕೆ ಬಂಗಾರ ಅಂತ ಕರೀತಾರೆ ಕುಟ್ಟಿಗೆ.
ಹೌದು ಹೌದು, pandu ಅಂತ ಕರೀತಾರೆ.
ಹಾಂ, ಇದಕ್ಕೆ pandu ಅಂತಲೇ ಹೇಳ್ಕೊಂಬರ್ತಾರೆ.
ಹೌದು.
ಹಾಂ ಹಾಂ. ಮತ್ತೆ ಬೇರೆ ಯಾರಿಗೆಲ್ಲ ಯಾವ ಅಂದ್ರೆ ನಿಮ್ಮ ಅವ್ರ ಫ್ಯಾಮಿಲಿ ಬೇರೆ ಇನ್ಯಾರಿಗೆಲ್ಲ ಹೊಂದ್ಕೊಂಡಿದೆ ಇದು ದಣಿಯವ್ರಿಗೆ ಬಿಟ್ಟು?
ಇದು ಹಾಂ ಅಭಿ ಭಟ್ರು ಇದ್ದಾರೆ.
ಧನ್ಯವಾದ.
ಅವರಿಲ್ಲ, ಅವರು ಆ ಕಡೆ ಹೊರಗಿದ್ದಾರೆ, ಅವರಿಗೆ ಹೊಂದ್ಕೊಂಡಿದೆ.
ಅಣ್ಣನ ಮಕ್ಕಳು
ಮನೆ ಇಲ್ಲಿ ಜಾಸ್ತಿ ನೀವು ಇದನ್ನು ಹೆಚ್ಚು ನೋಡ್ಕೊಳ್ಳೋದು ಇವರು.
ಇವ್ರು ಇವರು ಹ್ಞೂ
ಹಾಂ, ಹರೀಶಣ್ಣ ಅಂತ. ಇದು ಇಲ್ಲಿಗೆ ಬಂದ ಮೇಲೆ ಎಲ್ಲ ಹಿಡ್ಕೊಳ್ಳೋದು ಅವರೇ, ಹರೀಶ್.
ಹಾಂ, ಇವ್ರಿಗೆ ಇವರಿಗೆ ಅದು ಮಾತು ಕೇಳೋದು
ಹಾಂ, ಅವರೇ. ಹಾಂ ಹಾಂ, ಮ ಅವರೊಬ್ಬರೇ ತಗೊಂಡು ಹೋಗ್ತಾರೆ, ಬೇರೆ ಯಾರಿಗೂ ಕೇಳಲ್ಲ ಇದು.
ಅಂದ್ರೆ ಅವ್ರೊಬ್ರಿಗೆ ಅಂದ್ರೆ ಅದು ಮಗು ಥರ ಬರುತ್ತೆ ಅವ್ರಿಗೆ.
ಹಾಂ, ತುಂಬ ಹಾಂ ಬರುತ್ತೆ ಬರುತ್ತೆ.
ಪಾಂಡನ ಪಪ್ಪ ಅಂತ,
ಈಗಲೂ ಅಷ್ಟೇ, ಅವರ ಹತ್ರ ನಿಂತರೆ ಏನು ಮಾಡಲ್ಲ. ನಾವು ಇಲ್ಲಿಗೆ ಇಟ್ಕೊಳ್ಳಿ, ಅವ್ರು ಆ ಕಡೆ ಇಟ್ಕೊಳ್ಳೋದು, ಇಲ್ಲದ್ರೆ ನಾನು ಈ ಕಡೆ ದುಡ್ಡು ಆಗ್ತಿತ್ತು ಈಗ.
ಹಾಂ ಹಾಂ,
ಪಾಂಡನ ಪಪ್ಪ ಅಂತಲೇ ಹೇಳ್ತೇವೆ.
ಹಾಂ, ನಾವು ಜಾಸ್ತಿ ಅದೇ ತಂದೆ ಅಂತಲೇ ಹೇಳೋದು ಅವರಿಗೆ.
ಅದೇ ಹಾಂ, ಅವ್ರಿಗಂದ್ರೆ ತುಂಬ ಇಷ್ಟ.
ಹೌದು.
ಹ್ಞೂ ಅಂದರೆ ಅವರು ಒಂದು ಮಗು ಥರ ಹೆಚ್ಚಾಗಿ ಸಾಕಿ.
ಹೌದು.
ಇದನ್ನ ಓಡಿಸೋದು ಯಾರು ಸರ್ ಕ ಕರೆಯಲ್ಲಿ?
ಒಂದಿತ್ತು ಒಂದಿಷ್ಟು ಶೆಟ್ಟಿ ಬಂಬ್ರಣ ಬೈಲು ಬಂಬ್ರಣ ಬೈಲು.
ಅವ್ರಿಗೆ ತುಂಬ ಫೇಮಸ್ ಅಂತಲೇ ಹೇಳ್ಬೋದು.
ಹೌದು. ಇದಕ್ಕೆ ಇದರಲ್ಲಿ ಎರಡು ವರ್ಷ ಅಂದರೆ ಎರಡು ವರ್ಷ ಅಂದರೆ ಮೂಜಿ ನಾಲ್ಕು ಮೆಡ್ಲ್ ಅಂತ.
ಅವ್ರು ಇದರಲ್ಲಿ ಎಷ್ಟು ಮೆಡಲ್ ಗೆದ್ಕೊಟ್ಟಿದ್ದಾರೆ? ಅಲ್ಲಲ್ಲ, ಅವ್ರು ಅವ್ರು ಜಾಕಿ, ಅವರು ಅವ್ರು ಜಾಕಿ
ಇದಕ್ಕೆ
ಅವರು ಒಂದು ಎರಡು
ಆದಮೇಲೆ
ಇದಕ್ಕಿಂತ ಇದಕ್ಕಿಂತ ಜಾಕಿದ್ದದ್ದು ಇವರು ಜ ನಕ್ರೆ ಜಯಕರ್ ಮಡಿವಾಳ್ರು.
ವರ್ಷ ಆಯ್ತು ಅಷ್ಟೇ ಮಾಡಿ.
ಆದರೆ ಇದರಲ್ಲಿ ಸೀರೀಸ್ ಮಾಡಿದ್ದಾರೆ ಅವರೆಲ್ಲ, ತುಂಬ ಮೆಡ್ಲ್ ಮಾಡಿದ್ದಾರೆ ಅವರು. ಮತ್ತು ಪಟ್ಟೆ ಗುರುಚರಣ್ ಅವರು ಮೆಡ್ಲ್ ಮಾಡಿದ್ದಾರೆ ಇದರಲ್ಲಿ.
ಹ್ಞೂ ಅವರು ಮತ್ತು ಇವ್ರ ನಡುವೆ ಯಾವ ಥರ ಇರುತ್ತೆ? ಅವರು ಬರ್ತಿರ್ತಾರ, ಅವರು ಮಾತಾಡ್ತಿರ್ತಾರ?
ಹೌದು, ಅವರಂದರೆ ಅವರು ಎಲ್ಲ ಹೊಡಿತಿದ್ರಲ್ಲ, ಅದು ಸ್ವಲ್ಪ ಹತ್ತಿರ ಬರಲಿಕ್ಕೆ ಬಿಡಲಿಲ್ಲ, ಅವರಿಗೆ ಸ್ವಲ್ಪ ಜೋರು ಮಾಡ್ತದೆ ಹೊಡಿತಾರಂತ.
ಹಾಂ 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 ಅವ್ರು ಹೊಡಿತಾರೆ ಇವರು ಅಂತ.
ನಾವು ಒಂದೇ ತನಕ ಕೂಡ ಓಡಿಸ್ತಾರಲ್ಲ, ಅವರಿಗೇನಾದರೂ ಒಮ್ಮೆ ಸುಮ್ಮನೆ ಒಮ್ಮೆ ಎಕ್ಸಸೈಸ್ ಆಗಲಿ ಅಂತ ಓಡಿಸ್ತಾರೆ.
ಅವ್ರಿ
ಅದನ್ನೆಲ್ಲ ನೋಡಿದರೆ ಈಗ ಅದಕ್ಕೆ ಕೋಪ ಬರ್ತದೆ ಅವರು ನೋಡಿ ನೋಡಿದರೆ ಹೊಡಿತ ಎಲ್ಲಿ ಹೊಡಿತಾರಂತ ಹಾಯ್ಲಿಕ್ಕೆ ಹೋಗ್ತದೆ.
ಅವ್ರು ಹಿಂದೆಂದಿಯಾಗಿ ನಿಲ್ಲುವುದಿಲ್ಲ.
ಹ್ಞೂ ಅವ್ರಿಗೆ ಮಾತ್ರ ಆಯ್ಲಿಕ್ಕೆ ನಿಲ್ಲೋದು.
ಹಾಂ, ಅವರಿಗೆ ಮಾತ್ರ ಹಾಯ್ಲಿಕ್ಕೆ ಹೋಗ್ತದೆ.
ಈಗ ಇರು ಇರುವುದರಲ್ಲಿ ಇಲ್ಲಿ ನಂಬರ್ ಒನ್ ಕೋಣ ಇದೆ ಟೋಟಲಾಗಿ.
ಹಾಂ, ಈಗ ಎಷ್ಟು ಕೋಣದಲ್ಲಿ ನಂಬರ್ ಒನ್ ಇದೆ,
ಇಷ್ಟರಲ್ಲಿ ಇಷ್ಟು ಈಗ ಏಜ್. ಹಾಂ, ಇದು ನಂಬರ್ ಒನ್ ಕೋಣೆ ಇದು. ಆದರೆ ಈಗಲೂ ಓಡ್ತಿದೆ ಇದು.
ಈಗಲೂ ಓಡ್ತಿದೆ.
ಹೌದು, ಇನ್ನೂ ಚೆನ್ನಾಗೆಲ್ಲ ಓಡಿಸ್ತಿಲ್ಲ, ಆದರೆ ಈಗ ಇದನ್ನು ಈಗ ಈಗ ಓಡಿಸಿದ್ರು ಈಗ ಮೆಡ್ಲ್ ಮಾಡ್ತದೆ, ಧೈರ್ಯ ಇದೆ ನಮಗೆ.
ಹಾಂ, ಅದೇ ಅದೇ ಅದೇ.
ಅದೇ ಓಡಿಸ್ಲಿಕ್ಕೆ ಬಿಡಲ್ಲ ಅಂತ ವರ್ಷ ದನಿಗಳು ಬಿಟ್ಟರೆ ಅವರಿಗಿದು ಅದೆಲ್ಲ ಹೊಡೆಯುವುದಂದ್ರೆ ಅದಾಗಲ್ಲ. ಅವರು ಹೊಡೆಯುವುದಂದ್ರೆ ಇಲ್ಲಿ ಬರುವುದೇ ಇಲ್ಲ ಅವರು.
ಹೌದಾ?
ಹಾಂ, ಒಂದು ಕೋಣೆಗೆ ಹೊಡೆಯಲಿಕ್ಕೆ ಬಿಡುದಿಲ್ಲ ನೋಡಿ ಬೇಕಾದರೆ. ಓ,
ಕನಾಲಗೆ
ಈ ಸಲ ಕನೆಲೆಗೆ ಇಡಬೇಕಂತ ಇಡ್ತಿದ್ರು, ಆದರೆ ಪುನಃ ಅವರಿಗೆ ಬೇಸರ ಆಯ್ತು, ಇದನ್ನು ಇಟ್ಟರೆ ಪುನಃ ಓಡಬೇಕಲ್ಲ ಅಂತ.
ಒಂದು ಹ್ಞೂ
ಓಡಿಸೋದು ಬೇಡ, ಅದು ಇರಲಿ ಹಟ್ಟಿಯಲ್ಲಿ ಇರಲಿ ಅಂತ ಅವರದ್ದು ಇದು.
ಅದೇ ಅದೇ.
ಹಾಂ, ಇಲ್ಲ ಓಡಿಸ್ತಿದ್ರು ಅವರು.
ಹಾಂ, ಅದು ತುಂಬ ಹೆಸರು ಮಾಡಿ ಕೊಟ್ಟಿದೆ.
ಹೌದು ಹೌದು.
ಹಾಂ, ಯಾವ ಥರ ಒಂದು ಸ್ಟೈಲು, ಮೈ ಕಟ್ಟೆಲ್ಲ ಯಾವ ಥರ ಇದೆ ಸ್ವಲ್ಪ ತೋರಿಸ್ತೀರಾ ಇದು?
ಪುತ್ತೂರು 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 ಏ
ಹಾಂ,
ಬನ್ನಿ ಹಂಗೆ ಹಿಂದೆಯಿಂದ ಸರ್, ನೀವು ಇಟ್ಕೊಳ್ಳಿ ಅದನ್ನ, ನೀವು ಹಂಗೆ ತೋರ್ಸ್ಕೊಂತ ಬನ್ನಿ.
ಏ ಏ ಪುತ್ತೂರು ಡೈಲಿ
ಅದು ಕೊಂಬು, ಮಕ, ಅದು ಕಣ್ಣು ಎಲ್ಲ ಯಾವ ಥರ ಇದೆ, ಕೊಂಬೆಲ್ಲ ಯಾವ ಥರ ಇದೆ?
ಅಲ್ಲಿ ಕೊಂಬು ಇಂಚು ಒಂದೊಂದು ಕೊಂಬು ಅಗಲ ಇದೆ, ಉದ್ದ ಇದೆ ನೋಡಿ.
ಕೊಂಬು ಅಗಲ ಉಂಟು ನೋಡಿ, ಕೊಂಬು ಅಗಲ ಕೊಂಬು ಉದ್ದ ಉಂಟು ನೋಡಿ.
ಮತ್ತು ಇದರ ಕಾಲು ನೋಡಿ, ಕಾಲು ಒಂದು ಸೈಡ್ ಹೀಗೆ ಇದು.
ಕಣ್ಣು
ಹ್ಞೂ
ಅದು ಕೆಲವು ತುಂಬ ಜನ ಹೇಳ್ತಿದ್ರು ಅದು ಆ ಥರ ಕಾಲಿದೆ, ಅದು ಓಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹೌದು, ಸ್ವಲ್ಪ ಅಲ್ಲ ಡಿಫ್ರೆಂಟ್ ಆಗಿ ಐತಲ್ಲ, ಯಾರಿಗೆ ಯಾರು ಇಲ್ಲಿ ನೋಡಿದಾಗ ಇದೇನಪ್ಪ ಈ
ಹೌದು, ಡಿಫ್ರೆನ್ಸ್ ಇದೆ.
ಮೇಲೆ ಕೆಳಗೆ ಉಂಟು, ಮೇಲೆ
ಥರ ಐತೆ ಅನ್ಸುತ್ತೆ.
ಹೌದೌದು, ಮೇಲೆಗಡೆ ಇದು ನೋಡಿ, ಇದು ಮುಖ ನೋಡಿ, ಇಲ್ಲಿ ಹಲ್ಲು ನೋಡಿ, ಒಂದು ಸೈಡ್ ನೋಡಿ, ಅದು
ಮೇಲೆ ಕೆಳಗೆ ಉಂಟು.
ಹ್ಞೂ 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 ಹೌದು ಹೌದು ಹೌದು
ಮುಖ ಒಂದು ಸೈಡ್ ಹಲ್ಲಿದೆ, ಕೋಡಿ ಇದೆಲ್ಲ ಕಣ್ಣು ಕಣ್ಣು ನೋಡಿ.
ಹ್ಞೂ ಹ್ಞೂ
ಇಷ್ಟು ಈ ಕೂಟದಲ್ಲಿ ನಂಬರ್ ಒನ್ ಕೋಣ ಇದೆ pandu ನನ್ನಲ್ಲಿ.
ಈ ಈ ಥರದ.
ನಂಬರ್ ಕೋಣ.
ಹಾಂ, ನಂಬರ್ ಒನ್ನಾ ಈಗಲೂ ಆದರೆ ಓಡ್ತದೆ, ಈಗಲೂ ಮೆಡ್ಲ್ ಮಾಡ್ತದೆ, ಧೈರ್ಯ ಇದೆ ನಮಗೆ.
ಹಾಂ ಹಾಂ
ಆದರೆ ಅದು ಓಡಿಸಲಿ ಓಡಿಸಲಿಕ್ಕೆ ಬಿಡುವುದಿಲ್ಲ ಅಷ್ಟೇ.
ನಮ್ಮ ಮೈಕಟ್ಟೆಲ್ಲ ಈ ಥರ
ಹೌದೌದು,
ತೀರಾ ಉದ್ದನೂ ಇಲ್ಲ, ಹೈಟು ಇಲ್ಲ, ಸ್ಪರ್ಧೆಗೆ ಏಳು ಮಾಡಿಸ್ದಂಗಿದೆ.
ಉದ್ದ ಸಹ ಗಿಡ್ಡ ಗಿಡ್ಡ ಹೈಟು ಇಲ್ಲ, ಗಿಡ್ಡದಂಥರ ನೋಡಲಿಕ್ಕೆ ಗಿಡ್ಡ. ಹೌದೌದೌದು. ಇದು ಹಾಗೆ ಇರಲಿಕ್ಕೆ ತುಂಬ ಇದು ಅದಕ್ಕೆ ಸ್ವಲ್ಪ ಏನಾದರೂ ಸ್ವಲ್ಪ ಇದಾದರೂ ನಮಗೆ ದನಿಗಳು ಬಂದು ಬೈತಾರೆ, ಇದು ಯಾವುದು ಎಂಥದ್ದು ಇದು, ಇದು ಯಾಕೆ ಹೀಗೆ ಮಾಡಿದ್ದೀರಾ?
ಹ್ಞೂ
ಅವರಿಗೆ ಒಂದು ಸ್ವಲ್ಪ ಇದಾದರೂ ಗೊತ್ತಾಗ್ತದಲ್ಲ ನಿಮಗೆ ಎಂಥದ್ದು ಮಾಡಿದಿರಿ ಇದಕ್ಕೆ ಅಂತ, ಅದೆಲ್ಲ ಕೇಳ್ತಾರೆ ಅವರು.
ಹ್ಞೂ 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 ಅಂದರೆ ಒಂದು ಚೂರು ಕಲೆ, ಒಂಚೂರು ಗಾಯ ಏನೂ ಇರಬಾರ್ದು.
ಹಾಂ, ಏನು ಏನು ಇರಬಾರ್ದು, ಏನು ಇರಬಾರ್ದು, ಏನು ಬರಬಾರ್ದು.
ಹ್ಞೂ ಹ್ಞೂ ಇದು ವೈದ್ಯರೆಲ್ಲ ಯಾರು ಯಾರಿದ್ದಾರೆ, ಯಾರು ನೋಡ್ಕೋತಾರೆ ಇದಕ್ಕೆಲ್ಲ?
ಎದುರಲ್ಲ
ಇದನ್ನು ಹೆಚ್ಚು ಕಡಿಮೆ ಹೆಚ್ಚು ಇದರದ್ದು ಬಗ್ಗೆ ದನಿಗಳಿಗೆ ಗೊತ್ತು, ಯಾವ ಥರ ಆದರೆ ಏನಾಗ್ತದೆ ಅಂತ ಅವ್ರಿಗೆ ಹೇಳಿದರೆ. ನಾವು ಅಂತ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದರೆ ಎಂತಾಗ್ತದೆ ಅಂತ ಕೇಳ್ತಾರೆ. ಆಗ ಈ ಥರ ಆಗಿದೆ ಅಂತ ಹೇಳಿದರೆ ಅದು ಇದರಿಂದ ಅಂತ ನಮ್ಮ ದನಿಗಳು ಹೇಳ್ತಾರೆ. ವೈದ್ಯರನ್ನು ಜಾಸ್ತಿ ಕಾಂಟ್ಯಾಕ್ಟ್ ಮಾಡಲ್ಲ, ದನಿಗಳು ಹೇಳ್ತಾರೆ ಇದು ಇದು ಈ ಥರ ಆಗಿದೆ ಅಂತ.
ಹ್ಮ್. ದಣಿಗಳಿಗೆ ಯಾಕೆ ಅಷ್ಟೊಂದು ಇದ್ರ ಮೇಲೆ ಪ್ರೀತಿ?
ಅಷ್ಟು ಮೆಡಲ್ ಮಾಡಿದೆ, ಅಷ್ಟು ಮೆಡಲ್ ಹೆಸರು
ಅಷ್ಟು ಮೆಡ್ಲು ಮಾಡಿದೆ, ಅದು ಅಷ್ಟು ಮೆಡ್ಲು ಮಾಡಿದೆ, ಅವರ ಹೆಸರಿಗೂ ತುಂಬ ತಂದು ಕೊಟ್ಟಿದೆ.
ಪುತ್ತೂರು ಕಂಬಳಲ್ಲಿ ಪ್ರತಿ ವರ್ಷ ಮೆಡಲ್ ಒಂದು ಎರಡು ವರ್ಷ ಬಿಟ್ಟು ಯಾರಿಗೂ ಬಿಟ್ಟು ಕೊಡ್ಲಿಲ್ಲ,
ಪ್ರತಿ ಪುತ್ತೂರು ಕಂಬಳದಲ್ಲಿ ಒಂದು ಕ ಎರಡು ವರ್ಷ ಬಿಟ್ಟು ಮತ್ತು ಎಲ್ಲ ಕಂಬಳದಲ್ಲೂ ಮೆಡ್ಲು ಮಾಡಿದೆ ಅದು. ಈಗಲೂ ತಗೊಂಡು ಹೋದರೆ ಈಗಲೂ ಮೆಡ್ಲು ಮಾಡುತ್ತೆ ಅಲ್ಲಿ.
ಯಾರಿಗೂ ಬಿಟ್ಟು
ಅದು ಅದರದ್ದು ಫೇವ್ರೇಟ್ ಗ್ರೌಂಡ್ ಅಂತ ಹೇಳ್ತೇವಲ್ಲ, ಆ ಥರ.
ಹೌದೌದು. ಈಗ ಇದು ಒಂದು ಗೆಲ್ಬೇಕಂದ್ರೆ ಒಂದು ಆಪೋಸಿಟ್ ಇರಲೇಬೇಕು. ಆ ಆಪೋಸಿಟ್ ಮೇಲೆ ಇದು ಯಾವ ತರ ಆಡುತ್ತೆ ಇದು?
ಇದಕ್ಕೆ ಇದಕ್ಕೆ ಯಾವ ಥರ ಆಪೋಸಿಟ್ ಇದ್ದರೂ ಆಗುತ್ತೆ, ಅದು ಇದು ಎಳ್ಕೊಂಡು ಹೋಗ್ತದೆ. ಈಗ ಸ್ವಲ್ಪ ಏಜ್ ಆಯ್ತು ಅಂತ ಮಾತ್ರ, ಇಲ್ಲದಿದ್ದರೆ ಸಾಧಾರಣ ಯಾವ ಥರದ ಈ ನಿಮ್ಗೆ ಯಾವ ಥರದ ಕೋಣ ಹಾಕಿದರೂ ಹಿಡ್ಕೊಂಡು ಹೋಗುತ್ತೆ.
ಕೋನವನ್ನು ಬಿಟ್ಟು ಕೊಡುದಿಲ್ಲ.
ಹ್ಮ್
ಚೆನ್ನಾಗಲಿ, ಚಾಂಪಿಯನ್ ಕುಟ್ಟಿ ಆಗಲಿ, ಮೋಡ ಮೋಡನ ಜೊತೆ ಮೆಡ್ಲು ಮಾಡಿದೆ. ಇದು ಯಾವ ಜೊತೆ ಹಾಕಿದರೂ ಮೆಡ್ಲು ಮಾಡುತ್ತೆ ಇದು.
ಎಲ್ಲ ಕೋಣಕ್ಕೆ ಹಾಕಿ ನೋಡಿದ್ವಿ, ಎಲ್ಲ ಕೋಣಕ್ಕೆ ಮೆಡಲ್ ಮಾಡಿದೆ.
ಹಾಂ,
ಹ್ಮ್ ಹ್ಮ್
ಬಂಡ ಬಂಡ
ಇದು ಈ ಇವತ್ತಿನ ಬ್ಯಾಂಗ್ಳೂರು ಬಂದಿದ್ದೇವಲ್ಲ, ಇಷ್ಟರಲ್ಲಿ ಇದು ನಂಬರ್ ಒನ್ ಕೋಣ.
ನಂಬರ್ ಒನ್ ಕೋಣ ಇದು.
ಹಾಂ, ಏಜಲ್ಲಿ ಕೂಡ ಅಷ್ಟೇ, ಪ್ರಾಕ್ಟೀಸ್ ಇದರಲ್ಲಿ ಎಲ್ಲದರಲ್ಲೂ ನಂಬರ್ ಒನ್ ಕೋಣ.
ಈಗ ಇಂಥ ಒಂದು ಒಳ್ಳೆ ಕೋಣ ಇದೆಯಲ್ಲ ಇವಾಗ, ಇದ್ರ ಇದರಿಂದ ಏನಾದರೂ ತಳಿ ಅಭಿವೃದ್ಧಿ ಏನಾದ್ರು ಮಾಡ್ತೀರಾ ಈಗ ಈ ಕೋಣದಿಂದ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ತಳಿ ಏನು ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಮಾಡಲ್ಲ. ಅದೇನೇ ಇದ್ರು ಹೆಸರು ಮಾಡಿದ್ದೆ ಅದು ಹಂಗೆ ಒಂದು ಒಂದು ಆಂಟಿಕ್ ಪೀಸ್ ತರ ಇರಲೇಬೇಕು ಅದು.
ಹಾಂ, ಇರುತ್ತೆ, ಇರಲೇಬೇಕು ಇರಲೇಬೇಕು.
ಹ್ಮ್ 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 ಅದೇ ಅದೇ ಅದೇ
pandu pandu
ತುಂಬ ಚೆನ್ನಾಗಿದೆ.
ಇಲ್ಲಿ ಏನು ಮಾಡಲ್ಲ ಯಾರಿಗೂ.
ಯಾರಿಗೂ ಏನು ಮಾಡಲ್ಲ.
ಹಾಂ, ಮನೆಗೆ ಬಂದರೆ ಯಾರು ಬರಲಿಕ್ಕೂ ಬಿಡಲ್ಲ, ಅಷ್ಟು ಜೋರಿದೆ.
ಹ್ಞೂ ಹ್ಞೂ ಇವಾಗ ಇದು ನೋಡಕ್ಕೆ ಜನ ಎಲ್ಲ ಬರ್ತಿದ್ದಾರಾ?
ಹೌದು ಹೌದು, ಇದಕ್ಕೆ ಈ ಇಲ್ಲಿಗೆ ಅಂತ ಬರೋದಲ್ಲ, ಬ್ಯಾಂಗ್ಳೂರಲ್ಲಿ ಬಂದಿದ್ದಾರೆ.
ಬೆಂಗಳೂರು ಜನ ಎಲ್ಲ
ಇಲ್ಲಿಂದ ತುಂಬ ಜನದಿಂದ ಬ್ಯಾಂಗ್ಳೂರಿಂದ ಅಲ್ಲಿಗೆ ಬರ್ತಾರೆ, ಅಟ್ಟಿಗೆ ಊರಿಗೆ ಬರ್ತಾರೆ ಊರಿಗೆ ಬರ್ತಾರೆ ಅಲ್ಲಿಗೆ ಉಳ್ಕೊಂಡು ಎಲ್ಲ ದನಿಗಳ ಫೋನ್ ಮಾಡ್ಕೊಂಡೆಲ್ಲ ಬರ್ತಾರೆ.
ಹ್ಞೂ ಬ್ಯಾಂಗ್ಳೂರಿಂದ pandu ನೋಡಕ್ಕೆ ಊರಿಗೆ ಬರ್ತಾರೆ. ಹಾಂ ಹಾಂ
ಅದು ಆ ಪ್ಲೇಸೇ ನೋಡಲಿಕ್ಕೆ ಒಂದು ಬೃಂದಾವನ ಥರ ಇದೆ,
ಒಂದು ಸಾವಿರ
ಹಾಂ ಹಾಂ
ಬೃಂದಾವನ ಥರನೇ ಮಾಡಿದ್ದಾರೆ.
ಜನ ಇದರದ್ದು ಫ್ಯಾನ್ಸ್ ಫ್ಯಾನ್ಸ್ ಉಂಟು.
ಒಟ್ಟು ಎಷ್ಟು ಎಕರೆಲ್ಲ ಮಾಡ್ಕೊಂಡಿದ್ದಾರೆ?
ಓ,
ಎಷ್ಟು ಎಕರೆಯಲ್ಲಿ ಇದಕ್ಕೆಲ್ಲ ಜಾಗ ಮಾಡ್ಕೊಂಡಿದ್ದಾರೆ?
ಇದೊಂದು ಇದು ಎಕರೆ ನೂರ ಹದಿನೈದು ಎಕರೆ ಇದೆ.
ನೂರ ಹದಿನೈದು
ನೂರ ಹದಿನೈದು ಎಕರೆ.
ಹಾಂ, ನೂರ ಹದಿನೈದು ಎಕರೆಯಲ್ಲಿ ಅದಕ್ಕೆ ಅಂತಲೇ ಒಂದು ಈಜುಕೊಳ, ಆಮೇಲೆ ದೇವಸ್ಥಾನ ಥರವೇ ಮಾಡಿದ್ದಾರೆ ಅದು ಹಟ್ಟಿ ಏನೋ ಒಂದು.
ಹ್ಞೂ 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 ಒಂದೊಂದು ಮುಂದೆ ಮುಂದೊಂದು ದಿನ ಇದು ಒಂಥರ ಹಿಸ್ಟ್ರಿನೇ, ದೇವ್ರ ಥರನೇ ಅವರ ಕೊಡುಗೆಯಲ್ಲಿ.
ಅಲ್ಲ, ಈಗ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ ಅದು, ಅದು ಹಿಸ್ಟ್ರಿ ಈಗ ಅದರದ್ದು.
ಹ್ಞೂ ಹಿಸ್ಟ್ರಿನೇ ಈಗ ಅದು.
ಹಾಂ, ಇದ್ರ ಹಿಸ್ಟ್ರಿ ನಮಗೆ ಅದು.
ಹಾಂ ಹಾಂ ಸುಮಾರು ಒಂದು ಎಷ್ಟು ಖರ್ಚು ಬರ್ಬೋದು ಸರ್ ಇದು ನೋಡ್ಕೊಳ್ಳೋಕ್ಕೆ ಒಂದು
ಇದು ಎಲ್ಲ ಕೋಣ ನೋಡ್ಕೊಳ್ಳಿಕ್ಕೆ ಒಂದು ಹತ್ತು ಸಾವಿರ ದಿನಕ್ಕೆ ಬರುತ್ತೆ ಖರ್ಚು.
ದಿನಕ್ಕೆ ಹತ್ತು ಸಾವಿರ?
ಜಾಸ್ತಿ ಜಾಸ್ತಿ ಉಂಟು,
ಜಾಸ್ತಿ ಉಂಟು, ಒಂದು ಮಿನಿಮಮ್ ಹೇಳಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ದಿನಕ್ಕೆ ಎಂಟು ಕೋಣ ಉಂಟು.
ಹಾಂ ಎಂಟು ಕೋಣ ದಿನಕ್ಕೆ ಒಂದು ಇಪ್ಪತ್ತು ಸಾವಿರ ಬರುತ್ತೆ.
ಹಾಂ,
ಹತ್ತು ಕಿಲೋ ಕುಡುಕಿ ಕಾಲು.
ಒಟ್ಟು ನೀವೆಲ್ಲ ಎಷ್ಟು ಜನ ಇದ್ದೀರಾ?
ನಾವು ಮೂರು ಜನ ಇದ್ದೇವೆ ನೋಡ್ಕೊಳ್ಳಿಕ್ಕೆ.
panduಗೆ ಮೇನ್ ಮೂರು ಜನ.
ಅಲ್ಲ, ಎಲ್ಲ ಕೋಣಕ್ಕೂ ಇದ್ದೇವೆ, ಆದರೆ ಇವರು ಬರ್ತಾರೆ, ಹರ್ಷನ ಬರ್ತಾರೆ ನೋಡ್ಕೊಳ್ಳಿಕ್ಕೆ.
ಹ್ಞೂ ಹ್ಞೂ
ಮತ್ತು ನಮ್ಮ ಟೀಮಲ್ಲಿ ಅಕ್ಷಯ್, ಆಕಾಶ್ ಅವರೆಲ್ಲ ನೋಡ್ಕೊಳ್ಳಿಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಅಚ್ಚು ಅವರೆಲ್ಲ ನೋಡ್ಕೊಳ್ಳಿಕ್ಕೆ ತುಂಬ ಜನ ಬರ್ತಾರೆ ಅವರು ನೋಡ್ಕೊಳ್ಳಿಕ್ಕೆ.
ಹ್ಞೂ ಹ್ಞೂ
ಏನಿದ್ರು ಮಿನಿಮಮ್ ಒಂದು ಒಂದು ದಿನದಲ್ಲಿ ಇಲ್ಲ ವಾರದಲ್ಲಿ ಒಂದು ಎರಡು ಮೂರು ಸಲ ಬಂದು ಹೋಗ್ತಾರೆ.
ಹ್ಞೂ
ಹರ್ಷನಾಗು. ಹಾಂ ಹಾಂ,
ಜನ ಐವತ್ತ ಮೂರು ಜನ ಉಂಟು.
ನಾವು ಟೋಟ್ಲಿಗೆ ಒಂದು ಈ ಟೀಮಲ್ಲಿ ಐವತ್ತ್ಮೂರು ಜನ ಇದ್ದೇವೆ ಟೋಟಲಾಗಿ.
ಹ್ಮ್ ಈಗ ಅಲ್ಲಿ ನಿಮ್ಮೂರಿಂದ ಏನೆಲ್ಲ ತಗೊಂಡು ಬಂದಿದ್ದೀರಾ?
ಕೋಣಕ್ಕೆ
ಹ್ಮ್
ನಾವು ಹುರುಳಿ, ಬೈಹುಲ್ಲು, ನೀರು, ಆಮೇಲೆ ಊಟ ಮಾಡಲಿಕ್ಕೆ ಅಕ್ಕಿ ಎಲ್ಲ ತಂದಿದ್ದೇವೆ ನಾವು.
ಊರಲ್ಲಿ
ನಮಗೆ ನಮಗೆ ಹೌದು, ಅಂದರೆ ಇಲ್ಲಿ ಎಲ್ಲ
ಈಗ ಅಲ್ಲಿಂದನೇ ನೀರು ತಂದಿದ್ದೀರಲ್ಲ, ಏನಕ್ಕೆ?
ಕೋಣಗಳಿಗೆ ಇಲ್ಲಿ ನೀರು ಚೇಂಜ್ ಆದರೆ ಮತ್ತೆ ಕೋಣಗಳಿಗೆ ಸಮಸ್ಯೆ ಆಗ್ತದೆ.
ನೀರು ಚೇಂಜ್ ಆದರೆ ಅದಕ್ಕೆ ಪುನಃ ಸಮಸ್ಯೆ ಆಗುತ್ತಲ್ಲ, ನಾಳೆಗೆ
ಅದಕ್ಕೆ ಅಲ್ಲಿಂದ ಊರಿನಿಂದ ಬರುವಾಗ ನಾವು ಟ್ಯಾಂಕಿಯಲ್ಲಿ ತುಂಬಿಸಿಕೊಂಡು ಬಂದಿದ್ದೇವೆ.
ಎಲ್ಲ ತುಂಬಿಸ್ಕೊಂಡು ಬಂದಿದ್ದೇವೆ ಕೋಣಗಳಿಗಂತ,
ಹ್ಮ್ ಹ್ಮ್
ಕೋಣಗಳಿಗೆ ತೊಂದರೆ ಆಗಬಾರ್ದಂತ,
ಕೋಣಗಳಿಗೆ ತೊಂದರೆ ಆಗಬಾರ್ದು
ತೊಂದರೆ ಆಗಬಾರ್ದು.
ಆರೋಗ್ಯಕ್ಕೆ ಏನು ತೊಂದರೆ ಆಗಬಾರ್ದಂತ.
ಹೌದು ಹೌದು.
ಅಂತ ಅಲ್ಲಿಂದನೇ ತುಂಬಿಸ್ಕೊಂಡು ಬಂದಿದ್ದೀರಾ.
ಹೌದೌದು,
ಇಲ್ಲ ಈಗ ಒಂದಿಂದ ಹೋಗುವಾಗ ಈಗ ಅಲ್ಲಿಂದ ಬರುವಾಗಲೇ ಸುಸ್ತಾಗಿದ್ದೇವೆ. ಇಲ್ಲಿ ಪೂರ ನೀರೆಲ್ಲ ಚೇ ವೆದರೆಲ್ಲ ಚೇಂಜ್ ಆಗಿ ಪುನಃ ಅದಕ್ಕೆ ಏನಾದ್ರು ಆದರೆ ನಮ್ಗೆ ಕೂಡ ಒಂದು ಕಡೆಯಿಂದ ಒಂದು ಕಡೆ ಹೋಗುವ ವೆದರ್ ಚೇಂಜ್ ಆದರೆ, ನೀರು ಚೇಂಜ್ ಆದರೆ ಸ್ವಲ್ಪ ಇದಾಗುತ್ತಲ್ಲ, ಅದೇ ಆರೋಗ್ಯ ಸಮಸ್ಯೆ ಅದಕ್ಕೆ ಕೂಡ ಹಾಗೆ ಆಗಬಾರ್ದಂತ.
ಆರೋಗ್ಯ ಸಮಸ್ಯೆ,
ಇದಕ್ಕೆ ಅಂತ ತುಂಬ ಇದು ಜಾಗ್ರತೆ ಮಾಡಬೇಕಂದ್ರೆ ಇದು ಓಲ್ಡ್ ಕೋಣ, ಮತ್ತು ಅಷ್ಟು ದೂರದಿಂದ ಬರಬೇಕಲ್ಲ,
ಹ್ಮ್ ಹ್ಮ್ ಹ್ಮ್
ಏಜ್ ಆಗಿದೆ,
ಏಜ್ ಆಗಿದೆ ಅಲ್ಲ.
ಅದಕ್ಕೆ ಇದಕ್ಕೆ ಸ್ವಲ್ಪ ಜಾಗ್ರತೆ ಜಾಸ್ತಿ
ಜಾಗ್ರತೆ ವಹಿಸಬೇಕು.
ಹೌದು ಹೌದು ಹೌದು.
ತಗೊಳ್ತೀರಾ.
ಹೌದೌದು,
ಈಗ ಹೇಗೆ ಗೊತ್ತಾಗುತ್ತೆ ಇದಕ್ಕೆ ಹುಷಾರಿಲ್ಲ, ಯಾಕೋ ಸಪ್ಪಗಿದೆ, ಮೆಲ್ಕ್ ಆಗ್ತಾ ಇಲ್ಲ, ಆ ಥರ ಎಲ್ಲ ಹೇಗೆ ನೀವು ಕಂಡಿಡ್ಕೊಂಡು ಅದಕ್ಕೆ ನೋಡ್ಕೊತೀರಾ?
ಅದು ಆಗ ಹುಷಾರಿಲ್ಲ ಅಂತ ಹೇಳಿದರೆ ಅದು ಮೇಲೆ ಏಳಲ್ಲ, ಮತ್ತು ಮೂಗಲ್ಲೆಲ್ಲ ಮೂಗಲೆಲ್ಲ ಮೂಗಲ್ಲಿ ಗೊತ್ತಾಗ್ತದೆ ಎಲ್ಲ. ಆಮೇಲೆ ಅದರದ್ದು ಇದು ಮುಖಭಾವನೆಲ್ಲ ಹಾಗೆ ಇರಲ್ಲ, ಚುರುಕಿರಲ್ಲ, ಚ ಸಪ್ಪಗಿರುತ್ತೆ ಅದು.
ಚಪ್ಪೆ ಇರ್ತದೆ.
ಅದು ಮಲಗಿದ ಕಡೆ ಮಲಗೇ ಇರ್ತದೆ, ಹಾಗಿರ್ತದೆ.
ನಿಮಗೆ ತುಂಬಾ ಇಷ್ಟ ಆಗಿದ್ದಂಥ ಆಟ ನಿಮ್ಮೂರಲ್ಲಿ ಯಾವ ಕೆರೆಯಲ್ಲಿ? ಅಂದ್ರೆ ಈ ಈ- ಈ ಕೆರೆಯಲ್ಲಿ ತುಂಬಾ ಚೆನ್ನಾಗಿ ಆಡ್ತು, ಇಲ್ಲೂ ಮರೆಯಕ್ ಆಗದೆ ಇಲ್ದಿರೋದಂಥದ್ದು ಒಂದು ಆಟ ಆಡ್ತು ಅಂತ.
ಪುತ್ತೂರು ಪುತ್ತೂರು ಪುತ್ತೂರುಗಳಲ್ಲಿ
ಪುತ್ತೂರು ಪುತ್ತೂರಲ್ಲಿ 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 ಅದು ಏನು ನೋಡಬೇಕಾದ್ರೆ ಪುತ್ತೂರಲ್ಲಿ ಆ ಕಾರಲ್ಲಿ ನೋಡಬೇಕು.
ಪುತ್ತೂರು ಕೋಟಿ ಜನ ಇದೆ. ಹಾಂ,
ಅದರಲ್ಲಿ ಯಾವ ಥರ ಇದ್ದರೂ ಅದು ಹೇಗೆ ಬೇಕಾದರೂ ಫಿನಿಶ್ ಮಾಡುತ್ತೆ ಅಲ್ಲಿ ಪುತ್ತೂರಲ್ಲಿ
ಪುತ್ತೂರು ಕಂಬಳದಲ್ಲಿ ಪ್ರತಿ ವರ್ಷ ಮೆಡಲ್ ಮಾಡೋದು.
pandu ಬರುತ್ತೆ ಅಂತ ಒಂದೆಲ್ಲ ಎಷ್ಟು ಜನ ಎಲ್ಲ ಸೇರ್ತಾರೆ,
ಮೆಡ್ಲ್ ಮಾಡುತ್ತೆ.
ನಾವು ಒಂದು ಸಾವಿರ ಫ್ಯಾನ್ಸ್ ಇದ್ದಾರೆ, ಫ್ಯಾನ್ಸ್ ಇದ್ದಾರೆ ಪಾಂಡದ್ದು ಒಂದು ಸಾವಿರ.
ಒಂದು ಸಾರಿ ಫ್ಯಾನ್ಸ್ ಇದ್ದಾರೆ ಈಗ. ಈಗ ಅದೇ ಅವ್ರು ಬಂತಂತ ಹೇಳಿದರೆ ಈಗ ಸಾಧಾರಣ ಜನ ಬಂದು ಹೋಗಿ ಆಯಿತು, ನೋಡಿಕೊಂಡು ಹೋಗಿ ಆಯಿತು. ಅದು ಬಂದರೆ ಈಗ ತುಂಬ ಜನ ಬರ್ತಾರೆ ಅದನ್ನು ನೋಡಲಿಕ್ಕೆ ಅಂತ.
ಫೋಟೋ ಎಲ್ಲ ತೆಗೆಸ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ ಹೌದು ಹೌದು ಹೌದು, ಫೋಟೋ ತೆಗೆದುಕೊಂಡು ಹೋಗ್ತಾರೆ.
ಬಂದು ಕೇಳ್ತಾರೆ, pandu ಬಂದಿದೆ ತಂದಿದ್ದಾರೆ,
pandu ಬಂದಿದೆ.
ಎಲ್ಲ ಕಡೆಯಲ್ಲೂ ಬಂದು ಈ ಸಣ್ಣ ಮಗುವಿಂದ ಬಂದು ಹೇಳ್ತಾರೆ.
pandu ಬಂದಿದ್ದಾರೆ.
ಮಗು ಮಗು ಸಣ್ಣ ಮಗು ಬರ್ತಿತ್ತು ನಮ್ಮ ಹೋದ ಸಲ ಎಲ್ಲ ಕಂಬಳಗಳಿಗೆ ಬಂದು pandu ನೋಡ್ಕೊಂಡು ಹೋಗಿದೆ.
ಹಾಂ
ಆದರೆ pandu ಒಂದೆರಡು ಮೂರು ಕಂಬಳಕ್ಕೆ ಬರಲಿಲ್ಲ, ಅಲ್ಲಿ ಕೂಡ ಬೇಸರದಿಂದ ಹೋಗಿದ್ದಾರೆ ಬಂದು ನಿಂತು.
ಹ್ಮ್
ಮಗು ಸಣ್ಣ ಮಗು ಕೇಳ್ಕೊಂಡು ಬಂದಿತ್ತು. ಈಗಲೂ ಇವರ ಹತ್ರ ಫೋನ್ ಮಾಡಿ ಕೇಳ್ತಾರೆ ಮಗು. ಅವ್ರು ಬಂದ ತಕ್ಷಣ ತೋಟಕ್ಕೆ ಬಂದ ತಕ್ಷಣ pandu ಇದೊಂದು ಫೋಟೋ ತೆಗೆದು ಇಲ್ಲಾಂದರೆ ವೀಡಿಯೋ ಕಾಲ್ ಮಾಡಿ ಮಗುವಿಗೆ ತೋರಿಸ್ತಾರೆ ಈಗಲೂ.
ಹಾಂ ಅಷ್ಟು ಇಷ್ಟ
ಅಷ್ಟು
ಹಾಂ ಅಷ್ಟು ಇಷ್ಟ.
pandu ಅಂದ್ರೆ.
ಪ್ರೀತಿ.
ಹೌದು ಹೌದು ಹೌದು.
ಹಾಂ,
ಎಲ್ರಿಗೂ ಒಬ್ರಿಗಂತಲ್ಲ ಎಲ್ರಿಗೂ pandu ಅಂದರೆ ತುಂಬ ಇಷ್ಟ. ಅದು ಹಾಯ್ದು ನೋಡಿ ಮಾತ್ರ ಎಲ್ಲರಿಗೂ ಬೇಜಾರಾಗುತ್ತೆ, ಹತ್ತಿರಕ್ಕೆ ಹೋಗಿ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ. ನಮ್ಮದ್ರಲ್ಲಿ ಎಲ್ಲ ಕೋಣದಲ್ಲಿ ಹಾಯ್ದು ಅದೊಂದು ಬಿಟ್ಟರೆ, ಮೋಡನ್ನೊಂದು ಬಿಟ್ಟರೆ ಮತ್ತು ಎಲ್ಲ ಕೋಣಗಳು ಹಾಯ್ದೆ. ಅದೇ ಕಂಬಳಕ್ಕೆ ಬಂದರೆ ಇದು ನೋಡಿ ಹೀಗೆ ಇರುತ್ತೆ, ದಪ್ಪಗಿರುತ್ತೆ.
ಸಾದಾ
ಏ
ಈ ಸನ್ಮಾನ ಎಷ್ಟು ಗಂಟೆಗಿದೆ ಇವಾಗ?
ನಾಳೆ ಶನಿವಾರ ಎಷ್ಟು
ಅದು ನಾಳೆ ಸನ್ಮಾನ, ಶನಿವಾರ ನಾಳೆ ಇರೋದು. ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ, ಸಂಜೆಗೆ ಏನಾದ್ರು ಇರ್ಬೋದು. ಇದು ನಾಲ್ಕನೇ ಸನ್ಮಾನ ಇದಕ್ಕೆ.
ಈಗ ಕೊನೆಯದಾಗಿ ಬೆಂಗಳೂರಿಗೆ ಭಾಗವಹಿಸ್ತಾ ಇದ್ರೆ ಎಷ್ಟು ಖುಷಿ ಇದೆ ನಿಮಗೆ?
ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ.
ತುಂಬ ಖುಷಿ ಆಗಿದೆ.
ಅದಕ್ಕೆ ಕಾಯ್ತಿದ್ದೇವೆ, ಎಲ್ಲೊಂದು ಮೆಡ್ಲ್ ಆಗಬೇಕಂತ ಕಾಯ್ತಿದ್ದೇವೆ.
ಹ್ಮ್ ಹ್ಮ್ ಹಾಂ ಹಾಂ
ಅಷ್ಟು ದೂರದಿಂದ ಬಂದಿದ್ದೇವೆ.
ಹ್ಞೂ ಹ್ಞೂ.
ಆಯ್ತು.